ಮಾಧ್ಯಮದ ಎಲ್ಲ ಸ್ನೇಹಿತರೆ ಇವತ್ತು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹ ಮತ್ತೆ ಕರ್ನಾಟಕದಲ್ಲೂ ಕೂಡ ರಾಜ್ಯ ಮಟ್ಟದ ಸಪ್ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತಕ್ಕಂಥ ಪೂರ್ವಭಾವಿ ಸಭೆಯಲ್ಲಿ ನಾನು ಸಹಕಾರಿ ಸಚಿವನಾಗಿ ಮತ್ತು ಮುಖ್ಯಮಂತ್ರಿಯಾಗಿ ಭಾಗವಹಿಸಿದ್ದೆ ಎಲ್ಲ ಸಹಕಾರಿಗಳು ಕೂಡ ರಾಜ್ಯದ ಎಲ್ಲ ಸಹಕಾರಿಗಳು ಕೂಡ ಭಾಗವಹಿಸಿದ್ದರು ಈ ಸಭೆಯಲ್ಲಿ ತೀರ್ಮಾನ ಮಾಡಿರ್ತಕ್ಕಂಥದ್ದು ಎಪ್ಪತ್ತೆರಡನೇ ಅಖಿಲ ಭಾರತ ಸಹಕಾರ ಸಪ್ತಾಹವನ್ನು ಆಮೇಲೆ ರಾಜ್ಯ ಮಟ್ಟದ ಸಪ್ತಾಹವನ್ನು ನೆಹರೂರವರ ಜಯಂತಿ ಹದಿನಾಲ್ಕನೇ ತಾರೀಕು ಉದ್ಘಾಟನಾ ಸಮಾರಂಭವನ್ನು ಬೆಂಗಳೂರಿನಲ್ಲಿ ಮಾಡೋದು ಅಂತೇಳಿ ತೀರ್ಮಾನ ಆಗಿದೆ ಪ್ರತಿ ವರ್ಷ ಈ ಸಪ್ತಾಹವನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ ಇದು ಎಪ್ಪತ್ತೆರಡನೇ ಸಪ್ತಾಹ ಬೆಂಗಳೂರಿನಲ್ಲಿ ಹನ್ನೆರಡು ಗಂಟೆಗೆ ಅರಮನೆ ಮೈದಾನದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ನಾನು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಹಕಾರ ಸಚಿವನಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇನೆ ಹದಿನೈದನೇ ತಾರೀಕು ರಾಯಚೂರಿನಲ್ಲಿ ನಡೀತದೆ ಹದಿನಾರನೇ ತಾರೀಕು ಮಂಗಳೂರಿನಲ್ಲಿ ನಡೀತದೆ ಹದಿನೇಳನೇ ತಾರೀಕು ಹಾವೇರಿನಲ್ಲಿ ಹದಿನೆಂಟನೇ ತಾರೀಕು ಹೊಸಪೇಟೆಯಲ್ಲಿ ಹತ್ತೊಂಬತ್ತನೇ ತಾರೀಕು ಕೊಪ್ಪಳದಲ್ಲಿ ಸಮಾರೋಪ ಸಮಾರಂಭ ಈ ಸಪ್ತಾಹದ ಸಮಾರೋಪ ಸಮಾರಂಭ ಇಪ್ಪತ್ತನೇ ತಾರೀಕು ಚಾಮರಾಜನಗರದಲ್ಲಿ ನಡೀತಾ ಇದೆ ನಾನು ಚಾಮರಾಜನಗರ ಜಿಲ್ಲೆ ಮತ್ತು ಚಾಮರಾಜನಗರ ಈ ಸಮಾರೋಪ ಸಮಾರಂಭದಲ್ಲೂ ಕೂಡ ಭಾಗವಹಿಸ್ತಾ ಇದ್ದೇನೆ ಅದರ ಉದ್ಘಾಟನೆಯನ್ನು ಕೂಡ ನಾನೇ ಮಾಡ್ತೀನಿ ಆಮೇಲೆ ಬೇರೆ ಬೇರೆ ಅನೇಕ ವಿಚಾರಗಳು ಚರ್ಚೆಯಾಗಿದ್ದಾವೆ ಅದರಲ್ಲಿ ಪ್ರಮುಖವಾದದ್ದು ಪ್ರತಿ ವರ್ಷ ಸಹಕಾರಿ ರತ್ನ ಪ್ರದಾನ ಮಾಡ್ತಾ ಇದ್ದೀವಿ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನ ಪ್ರಶಸ್ತಿ ಪ್ರದಾನ ಅದು ಮೊದಲನೇ ದಿನನೇ ನಡೀತದೆ ಅದನ್ನ ಎಲ್ಲ ಸದಸ್ಯರುಗಳು ಕೂಡ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಕೆಲವೇ ದಿನಗಳಲ್ಲಿ ನಾನು ಅದನ್ನು ಯಾರಿಗೆ ಕೊಡಬೇಕು ಅಂತಕ್ಕಂಥದನ್ನು ಮಹಾಮಂಡಲದ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ ಸಹಕಾರ ಚಳವಳಿ ಬಲ ಬಳಸೋದ ಸಲುವಾಗಿ ಚರ್ಚೆ ಆಯ್ತು ಈ ಸಹಕಾರ ಚಳವಳಿ ಬಲವರ್ಧನೆ ಮಾಡಲಿಕ್ಕೆ ಅನೇಕ ವಿಚಾರಗಳನ್ನು ಚರ್ಚೆ ಆಯಿತು ನಾನು ಎಲ್ಲ ವಿವರಗಳನ್ನು ಈಗ ಹೇಳಕ್ಕೆ ಹೋಗಲ್ಲ ಚರ್ಚೆ ಆದಮೇಲೆ ಅಂತಿಮವಾಗಿ ಏಳು ದಿನಗಳು ಸಪ್ತಾಹ ಮಾಡಲಿಕ್ಕೆ ತೀರ್ಮಾನ ಮಾಡಲಾಯಿತು ಸಮಿತಿ ಕಮಿಟಿ ಈಗ ಸಹಕಾರ ಕ್ಷೇತ್ರದಲ್ಲಿ ಉತ್ತಮವಾಗಿ ಯಾರು ಕೆಲಸ ಮಾಡಿದ್ದಾರೆ ಸಹಕಾರ ಸಹಕಾರಿಗಳಾಗಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ ರೈತರ ಪರವಾಗಿ ಜನರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥ ಸಹಕಾರಿಗಳನ್ನು ಗುರುತಿಸಿ ಅವರಿಗೆ ಸಹಕಾರ ರತ್ನ ಈ ಪ್ರಶಸ್ತಿಗಳನ್ನು ಕೊಡ್ತಕ್ಕಂಥದ್ದು ಮೊದಲಿಂದ ನಡ್ಕ ಬಂದಿರತಕ್ಕಂಥ ಪದ್ಧತಿ ಆ ಪದ್ಧತಿಯನ್ನು ಮುಂದುವರಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ ಇದು ಇದಕ್ಕೆ ಸಂಬಂಧಪಟ್ಟದ್ದು ಹಾ ಈಗ ಬೇರೆ ವಿಚಾರಗಳನ್ನ ಬೇರೆ ಮಾತಾಡೋಣ ಈಗ ಸಪ್ ಸಾಕಾರ ಸಪ್ತಾಹ ಅಷ್ಟಕ್ಕೆ ಇದು ಯಶಸ್ವಿ ಆಗ್ಲಿಕ್ಕೆ ಏನು ಮಾಡಬೇಕು ಅಂತ ಎಲ್ಲ ಮತ್ತೆ ಮಹಾಮಂಡಲ ಈ ಫೆಡರೇಷನ್ ಇದೆಯಲ್ಲ ಫೆಡರೇಷನ್ ಅಧ್ಯಕ್ಷರು ಡಿ ಟಿ ದೇವೇಗೌಡರು ಅವರ ಮಾರ್ಗದರ್ಶನದಲ್ಲಿ ಇದು ನಡೆಯೋದು ಚೀಪ್ ಮಿನಿಸ್ಟ್ರು ಫಸ್ಟ್ ಟೈಮು ಚೀಫ್ ಮಿನಿಸ್ಟರ್ ಕರ್ನಾಟಕದಲ್ಲಿ ಸಹಕಾರ ಸಚಿವರು ನೀವೇ ಇದುವರೆಗೂ ಇಲ್ಲ ಯಾರು ಇಲ್ಲ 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 ಮಹಾರಾಷ್ಟ್ರ ಕಂಪಲ್ಸರಿ ಬಟ್ ಕರ್ನಾಟಕದಲ್ಲಿ ಆ ಥರ ಇಲ್ಲ ಫಸ್ಟ್ ಟೈಮ್ ಪವರ್ ನಮ್ಮ ಶರತ್ ಪವರ್ ಇಲ್ಲಿ ಮುಖ್ಯಮಂತ್ರಿ ಒಬ್ಬರೇ ಒಪ್ಪಿ ಶರತ್ ಪವರ್ ಹಾ ಇಲ್ಲ ಆಕಸ್ಮಿಕವಾಗಿ ಆಕಸ್ಮಿಕ ನಾನು ಆಕಸ್ಮಿಕ್ವಾಗಿ ರಾಜಣ್ಣವರು ಇಲ್ಲದೇ ಇದ್ದರಿಂದ ನಾನು ಅನಿವಾರ್ಯವಾಗಿ ಸಾಕಾರು ಬಟ್ ಅವನು ಈ ಇಲಾಖೆಯಿಂದ ನನ್ನ ಹತ್ರ ನೈಟ್ಗೆ ಹಾಲನ್ನ ಹಾಲನ್ನ ಇದಿದೆಯಲ್ಲ ಹಾಲು ನಮ್ಮ ಕರ್ನಾಟಕದಲ್ಲಿ ಒಕ್ಕೂಟಗಳು ಡೈರಿ ಡೈರಿನ ಒಕ್ಕೂಟಗಳ್ ಕೊಟ್ಟು ರಚನೆ ಮಾಡಿದ್ದು ಫಸ್ಟ್ ಇವರೇ ಅನಿಮಲ್ ಹಸ್ಬೆಂಡ್ ಮಿನಿಸ್ಟಾಗಿ ಇವತ್ತು ಹಾಲು ಮಾರಾಟ ಆಗದೆ ನಷ್ಟ ಆಗದ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಎಲ್ಲ ಹಾಲು ಕೊಡ್ತಕ್ಕಂಥದ್ದು ಮಾರಾಟ ಮಾಡಲಿಕ್ಕೆ ಬೇರೆ ತೀರ್ಮಾನ ಮಾಡ್ತಾರೆ ಯಾವ ಅನುದಾನ ಕೊಡುತ್ತೆ ಅದೆಲ್ಲ ಪರಿಶೀಲನೆ ಮಾಡ್ತೀವಿ ಯಾವುದನ್ನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ ಯಾವುದನ್ನು ಮಾಡೋಕ್ಕಾಗಲ್ಲ ಅದನ್ನು ಮಾಡೋಕ್ಕಾಗಲ್ಲ ಕೇಂದ್ರ ಕೇಂದ್ರ ಸರ್ಕಾರದಿಂದ ಯಾವುದು ಅನುದಾನ ಬರಲ್ಲ ಬಿಕಾಸ್ ಸಹಕಾರ ಇದೆಯಲ್ಲ ಇಲಾಖೆ ಇದು ಸ್ಟೇಟ್ ಲಿಸ್ಟಲ್ಲಿ ಬರೋದು ಸ್ಟೇಟ್ ಲಿಸ್ಟ್ ಅಂತ ಇದೆಯಲ್ಲ ಸ್ಟೇಟ್ ಲಿಸ್ಟ್ ಸೆಂಟ್ರಲ್ ಲಿಸ್ಟ್ ಕಂಕರೆಂಟ್ ಲಿಸ್ಟ್ ಅದ್ರಲ್ಲಿ ಬರೋದು ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸ್ಟೇಟ್ ಸಬ್ಜೆಕ್ಟು ಸಾಕಾರ ಇದೆಯಲ್ಲ ಸ್ಟೇಟ್ ಸಬ್ಜೆಕ್ಟ್ ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗಕ್ಕೆ ಬರಲ್ಲ அதை நம்யூ கர்நாடக சமாஜிக்க கானூனி மாதிரி இல்லை இதன்னா ಯಾವ್ಯಾವುದು ಅಧ್ಯಕ್ಷ ನಡೆದಿಲ್ಲ ಅದನ್ನೆಲ್ಲ ಮಾಡ್ತೀವಿ ಯತೀಂದ್ರನ ತಿರುಚಿ ಮಾಡಿದ್ರೆ ಏನಂತೇಳಿ ನಾನು ಕೇಳಿದೆ ಸೈದ್ಧಾಂತಿಕವಾಗಿ ಮಾತಾಡಿದ್ದೀನಿ ಅಂತ ಹೇಳ್ದ ಯತೀಂದ್ರ ಕೇಳಿದೆ ನಾನು ನೀನು ಏನಂತ ಹೇಳಿದೀಯ ಅಂತ ಅದು ಹೇಳಿದಾಗ ಯತೀಂದ್ರ ಹೇಳದ್ದು ಸೈದ್ಧಾಂತಿಕವಾಗಿ ಮಾತ್ರ ಮಾತಾಡಿದ್ದೀನಿ ಇಂಥವರೇ ಮುಂದಿನ ಮುಂದೆ ಮುತ್ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿಲ್ಲ ಅಂತ ಹೇಳೋದು ಹಾ ಈಗ ನೀವು ಸುಮ್ಮನೆ ಇರೋದಿಲ್ವಲ್ಲ ಹಿಂಗೆ ಕೇಳ್ತಿರಲ್ಲ ಈಗ ಬೇಡ ಅಂದರೆ ಹಿಂಗೆ ಕೇಳ್ತಿರಲ್ಲ ಹಂಗೆ ಹಂಗೆ ಕೇಳಿದಿರಿ ಯಾರೋ ಪ್ರಶ್ನೆಗಳು ಕೇಳಿದಿರಿ ಏಯ್ ಕೇಳಪ್ಪ ಇಲ್ಲಿ ಕೇಳ ಇಲ್ಲಿ ಈಗ ನಾವು ಸಹಕಾರ ಸಪ್ತಾಹದ ಬಗ್ಗೆ ಮಾತಾಡಕ್ಕೆ ಕರೆದಿರೋದು ನೀನು ಹೇಳಿದ್ರೆ ಹಿಂಗೆ ಅಲ್ಲಿ ಯಾರ ಪ್ರಶ್ನೆ ಕೇಳಿರ್ತಾರೆ ನೀನ್ ಕೇಳಿಲ್ಲದೆ ಇರ್ಬೋದು ಅಲ್ಲಿ ಕೇಳಿರ್ತಾರೆ ಆಯ್ತು ನೋಡಿ എല്ല <laughs>